ಧನತ್ರಯೋದಶಿಯಲ್ಲಿ ಶನಿಯ ನೆರಳು, ಈ ಆರು ಅಶುಭ ವಸ್ತುಗಳನ್ನು ಮನೆಗೆ ತರಬೇಡಿ. ಪ್ರಿಯ ಸ್ನೇಹಿತರೆ, ದೀಪಾವಳಿಯ ಆರಂಭ ಧನತ್ರಯೋದಶಿಯಿಂದ ಆಗುತ್ತದೆ. ಇದನ್ನು ಧನತ್ರಯೋದಶಿ ಎಂದು ಕರೆಯಲಾಗುತ್ತದೆ. ಈ ಹಬ್ಬವನ್ನು ಧನ, ಆರೋಗ್ಯ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹದಿನೆಂಟರಂದು ಶನಿವಾರದಂದು ಧನತ್ರಯೋದಶಿಯ ಶುಭ ಪರ್ವವನ್ನು ಆಚರಿಸಲಾಗುವುದು. ಸಂಪ್ರದಾಯದಂತೆ ಈ ದಿನ ಹೊಸ ವಸ್ತುಗಳನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಧನತ್ರಯೋದಶಿ ಎಂದು ಖರೀದಿಸಿದ ವಸ್ತುಗಳು ಹದಿಮೂರು ಪಟ್ಟು ವೃದ್ಧಿಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಗಮನಿಸಬೇಕಾದ ವಿಷಯವೇನೆಂದರೆ ಈ ಬಾರಿ ಧನತ್ರಯೋದಶಿ ಶನಿವಾರದಂದು ಬಂದಿದೆ. ಇದು ಶನಿದೇವರ ದಿನವೆಂದು ಪರಿಗಣಿಸಲಾಗುತ್ತದೆ. ಆದರೆ ಈ ಬಾರಿ ಶನಿವಾರದಂದು ಧನತ್ರಯೋದಶಿ ಬಂದಿರುವುದು ವಿಶೇಷ ಸಂಯೋಗವನ್ನು ತಂದಿದೆ. ಶನಿವಾರವು ನ್ಯಾಯದ ದೇವತೆ ಶನಿದೇವರಿಗೆ ಸಮರ್ಪಿತವಾಗಿದೆ. ಆದ್ದರಿಂದ ಈ ಬಾರಿ ಖರೀದಿಯ ಸಂದರ್ಭದಲ್ಲಿ ಕೆಲವು ವಿಶೇಷ ಎಚ್ಚರಿಕೆಗಳನ್ನು ಕೈಗೊಳ್ಳುವುದು ಅಗತ್ಯವಾಗಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶನಿವಾರದಂದು ಕೆಲವು ವಸ್ತುಗಳನ್ನು ಮನೆಗೆ ತರದಿರುವುದು ಒಳಿತು. ಇಲ್ಲದಿದ್ರೆ ಶನಿಯ ಪ್ರತಿಕೂಲ ದೃಷ್ಟಿಯೂ ಬೀಳಬಹುದು. ಆದರೆ ಈ ಬಾರಿ ಶನಿವಾರದ ಧನತ್ರಯೋದಶಿ ಎಂದು ಕೆಲವು ನಿರ್ದಿಷ್ಟ ವಸ್ತುಗಳ ಖರೀದಿಯನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಹಾಗಾದರೆ ಈ ಶನಿ ಧನತ್ರಯೋದಶಿ ಸಂಯೋಗದಲ್ಲಿ ಯಾವ ವಸ್ತುಗಳ ಖರೀದಿಯನ್ನು ತಪ್ಪಿಸಬೇಕು ಮತ್ತು ಯಾವುದನ್ನು ಖರೀದಿಸುವುದು ಶುಭವೆಂದು ತಿಳಿಯೋಣ. ಆದರೆ ಅದಕ್ಕೂ ಮೊದಲು ನೀವು ಲಕ್ಷ್ಮೀದೇವಿ ಮತ್ತು ಧನದ ದೇವತೆ ಕುಬೇರ ಮಹಾರಾಜರ ಆಶೀರ್ವಾದವು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರಲಿ ಎಂದು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಸತ್ಯವಾದ ಹೃದಯದಿಂದ ಜೈ ಲಕ್ಷ್ಮೀ ಮಾತಾ, ಜೈ ಕುಬೇರ ಮಹಾರಾಜ ಎಂದು ಬರೆದು ನಿಮ್ಮ ಉಪಸ್ಥಿತಿಯನ್ನು ಖಚಿತಪಡಿಸಿಕೊಳ್ಳಿ. ಒಂದು. ಸಾಸಿವೆ ಎಣ್ಣೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಸಾಸಿವೆ ಎಣ್ಣೆಯು ಶನಿದೇವರಿಗೆ ಅತ್ಯಂತ ಪ್ರಿಯವಾದದ್ದು. ನಾವೆಲ್ಲರೂ ತಿಳಿದಿರುವ ಹಾಗೆ ಪ್ರತಿ ಶನಿವಾರ ಜನರು ಶನಿದೇವಾಲಯಗಳಿಗೆ ತೆರಳಿ ಶನಿದೇವರಿಗೆ ಸಾಸಿವೆ ಎಣ್ಣೆಯನ್ನು ಅರ್ಪಿಸುತ್ತಾರೆ. ಈ ಎಣ್ಣೆಯು ಶನಿದೇವರೊಂದಿಗೆ ಸಂಬಂಧಿಸಿದೆ. ಆದ್ದರಿಂದ ಶನಿವಾರದಂದು ಸಾಸಿವೆ ಎಣ್ಣೆಯ ಖರೀದಿಯನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಧನತ್ರಯೋದಶಿಯಂದು ದೀಪವನ್ನು ಬೆಳಗಲು ಮತ್ತು ಪೂಜೆಗಾಗಿ ಎಣ್ಣೆಯ ಅಗತ್ಯವಿರುತ್ತದೆ. ಆದ್ದರಿಂದ ಜ್ಯೋತಿಷಿಗಳ ಅಭಿಪ್ರಾಯದಂತೆ ನಿಮಗೆ ಸಾಸಿವೆ ಎಣ್ಣೆಯ ಅಗತ್ಯವಿದ್ದರೆ ಅದನ್ನು ಒಂದು ದಿನ ಮೊದಲೇ, ಅಂದರೆ ಶುಕ್ರವಾರದಂದೇ ಖರೀದಿಸಿ ಇರಿಸಿಕೊಳ್ಳಿ. ಎರಡು. ಕಬ್ಬಿಣ ಮತ್ತು ಉಕ್ಕಿನ ವಸ್ತುಗಳು. ಜ್ಯೋತಿಷ್ಶಾಸ್ತ್ರದಲ್ಲಿ ಕಬ್ಬಿಣವನ್ನು ಶನಿದೇವರೊಂದಿಗೆ ನೇರವಾಗಿ ಸಂಬಂಧಿಸಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶನಿವಾರದಂದು ಕಬ್ಬಿಣದ ಖರೀದಿಯನ್ನು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ಈ ಬಾರಿ ಧನತ್ರಯೋದಶಿಯೂ ಕೂಡ ಶನಿವಾರದಂದು ಬಂದಿರುವುದರಿಂದ ಈ ದಿನ ಕಬ್ಬಿಣದಿಂದ ಮಾಡಿದ ಯಾವುದೇ ವಸ್ತುವನ್ನು ಮನೆಗೆ ತರಬಾರದು. ಆಗಾಗ್ಗೆ ಕಾಣುವಂತೆ ಜನರು ಕಬ್ಬಿಣವನ್ನು ತಪ್ಪಿಸಲು ಬದಲಾಗಿ ಉಕ್ಕಿನ ಪಾತ್ರೆಗಳನ್ನು ಖರೀದಿಸುತ್ತಾರೆ. ಆದರೆ ಉಕ್ಕು ಕೂಡ ಕಬ್ಬಿಣದ ಮಿಶ್ರಲೋಹವೆಂದು ತಿಳಿಯಿಲ್ಲಿ. ಆದ್ದರಿಂದ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಧನತ್ರಯೋದಶಿಯಂದು ಉಕ್ಕಿನ ಪಾತ್ರೆಗಳ ಖರೀದಿಯನ್ನು ತಪ್ಪಿಸಬೇಕು. ಇದನ್ನು ಮಾಡಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಬರಬಹುದು ಮತ್ತು ಲಕ್ಷ್ಮೀದೇವಿಯು ಮುನಿಸಿಕೊಳ್ಳಬಹುದು.
ಮೂರು. ಚರ್ಮದ ವಸ್ತುಗಳು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಚರ್ಮದ ವಸ್ತುಗಳಾದ ಪರ್ಸ್, ಬೆಲ್ಟ್, ಶೂಸ್ ಅಥವಾ ಬ್ಯಾಗ್ಗಳನ್ನು ಧನತ್ರಯೋದಶಿಯಂದು ಮನೆಗೆ ತರುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದರ ಹಿಂದಿನ ಧಾರ್ಮಿಕ ಕಾರಣವೇನೆಂದರೆ ಚರ್ಮವು ಪ್ರಾಣಿಗಳ ಚರ್ಮದಿಂದ ತಯಾರಾಗುತ್ತದೆ. ಹಿಂದೂ ಧರ್ಮದಲ್ಲಿ ಪವಿತ್ರ ಹಬ್ಬಗಳಂದು ಇವುಗಳನ್ನು ಬಳಸುವುದು ಅಥವಾ ಮನೆಗೆ ತರುವುದು ಶುದ್ಧವೆಂದು ಪರಿಗಣಿಸಲಾಗುವುದಿಲ್ಲ. ಧನತ್ರಯೋದಶಿಯ ಹಬ್ಬವು ಅತ್ಯಂತ ಪವಿತ್ರ ಮತ್ತು ಶುದ್ಧವಾದ ಹಬ್ಬವಾಗಿದೆ. ಆದ್ದರಿಂದ ಈ ದಿನದಂದು ಅಪವಿತ್ರವೆಂದು ಪರಿಗಣಿಸಲಾಗುವ ವಸ್ತುಗಳ ಖರೀದಿಯನ್ನು ತಪ್ಪಿಸಬೇಕು. ನಾಲ್ಕು. ಕಪ್ಪು ಬಣ್ಣದ ವಸ್ತುಗಳು. ಜ್ಯೋತಿಷ್ಶಾಸ್ತ್ರದಲ್ಲಿ ಕಪ್ಪು ಬಣ್ಣವನ್ನು ಶನಿಯೊಂದಿಗೆ ಸಂಬಂಧಿಸಲಾಗಿದೆ ಮತ್ತು ಇದನ್ನು ಸಾಮಾನ್ಯವಾಗಿ ನಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಧನತ್ರಯೋದಶಿ ಹಬ್ಬವು ಸುಖ, ಸಮೃದ್ಧಿ ಮತ್ತು ಶುಭತೆಯ ಸಂಕೇತವಾಗಿದೆ. ಈ ಪವಿತ್ರ ಸಂದರ್ಭದಲ್ಲಿ ಕಪ್ಪು ಬಣ್ಣದ ಯಾವುದೇ ವಸ್ತುಗಳಾದ ಬಟ್ಟೆ, ಅಲಂಕಾರಿಕ ವಸ್ತುಗಳು ಅಥವಾ ಇನ್ಯಾವುದೇ ವಸ್ತುಗಳನ್ನು ಮನೆಗೆ ತರುವುದನ್ನು ತಪ್ಪಿಸಬೇಕು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕಪ್ಪು ಬಣ್ಣವನ್ನು ಶುಭ ಸಂದರ್ಭಗಳಲ್ಲಿ ಮನೆಗೆ ತಂದರೆ ನಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ಇದು ಅಪಶಕುನವಾಗಬಹುದು. ಇದರ ಜೊತೆಗೆ ಧನತ್ರಯೋದಶಿಯಂದು ಕಪ್ಪು ಉದ್ದಿನ ದಾಲ್ ಖರೀದಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಈ ದಾಲ್ ಶನಿದೇವರಿಗೆ ಪ್ರಿಯವಾದದ್ದು ಮತ್ತು ಅವರಿಗೆ ಅರ್ಪಿಸಲಾಗುತ್ತದೆ. ಇದನ್ನು ಮಾಡಿದರೆ ನಿಮ್ಮ ಮೇಲೆ ಸಾಲದ ಭಾರವು ಹೆಚ್ಚಾಗಬಹುದು. ಐದು. ಖಾಲಿ ಪಾತ್ರೆಗಳನ್ನು ಖರೀದಿಸಬೇಡಿ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಧನತ್ರಯೋದಶಿ ಎಂದು ಹೊಸ ಪಾತ್ರೆಗಳನ್ನು ಖರೀದಿಸುವ ಸಂಪ್ರದಾಯವಿದೆ. ನೀವು ಕಲಶ, ಸುರಾಹಿ ಅಥವಾ ಯಾವುದೇ ಇತರ ಪಾತ್ರೆಯನ್ನು ಖರೀದಿಸುತ್ತಿದ್ದರೆ ಯಾವಾಗಲೂ ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳಿ. ಖಾಲಿಯಾಗಿರುವ ಪಾತ್ರೆಯನ್ನು ಎಂದಿಗೂ ಮನೆಗೆ ತರಬಾರದು. ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಧನತ್ರಯೋದಶಿ ಎಂದು ಖರೀದಿಸಿದ ಪಾತ್ರೆಯು ಸಮೃದ್ಧಿ ಮತ್ತು ಅನ್ನಪೂರ್ಣೆಯ ಸಂಕೇತವಾಗಿದ್ದರೆ ಖಾಲಿ ಪಾತ್ರೆಯನ್ನು ತರುವುದು ಖಾಲಿತನವನ್ನು ಸೂಚಿಸುತ್ತದೆ. ಆದ್ದರಿಂದ ಪಾತ್ರೆಯನ್ನು ಮನೆಗೆ ತರುವಾಗ ಅದರಲ್ಲಿ ಶುಭ ವಸ್ತುಗಳಾದ ಕೊತ್ತಂಬರಿ, ಅಕ್ಕಿಯ ಧಾನ್ಯ, ನೀರು ಅಥವಾ ಯಾವುದೇ ಸಿಹಿಯಾದ ವಸ್ತುವನ್ನು ತುಂಬಿಸಿಕೊಂಡು ತನ್ನಿ. ಇದು ಮನೆಯಲ್ಲಿ ಸಮೃದ್ಧಿಯನ್ನು ತಂದು ಶುಭವೆಂದು ಪರಿಗಣಿಸಲಾಗುತ್ತದೆ. ಆರು. ಚೂಕಾದ ವಸ್ತುಗಳನ್ನು ಖರೀದಿಸಬೇಡಿ. ಸ್ನೇಹಿತರೆ, ಚಾಕು, ಕತ್ತರಿ ಅಥವಾ ಸೂಜಿಯಂತಹ ಚೂಕಾದ ವಸ್ತುಗಳನ್ನು ಧನತ್ರಯೋದಶಿಯಂದು ಖರೀದಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಶನಿಯ ನೆರಳಿನಲ್ಲಿ. ಈ ಉಪಕರಣಗಳು ವಿಭಜನೆ ಮತ್ತು ಕಲಹದ ಸಂಕೇತವಾಗಿವೆ. ಇವು ರಕ್ತ ಸಂಬಂಧಗಳಲ್ಲಿ ಅಥವಾ ಕುಟುಂಬದ ಸಾಮರಸ್ಯದಲ್ಲಿ ಸಂಭವನೀಯ ಒಡಕಿನ ಸಂಕೇತವಾಗಿವೆ. ನೀವು ಯಾವುದೇ ವ್ಯಾವಹಾರಿಕ ಕಾರಣಗಳಿಗಾಗಿ ಈ ವಸ್ತುಗಳನ್ನು ಖರೀದಿಸಬೇಕಾದರೆ ಧನತ್ರಯೋದಶಿಗಿಂತ ಮೊದಲೇ ಖರೀದಿಸಿ ಮತ್ತು ಹಬ್ಬದವರೆಗೂ ಇವುಗಳನ್ನು ಬಳಸಬೇಡಿ. ಏಳು. ಸಾಲವನ್ನು ತೆಗೆದುಕೊಳ್ಳುವುದು ಅಥವಾ ಸಾಲವನ್ನು ಕೊಡುವುದು. ಎರಡು ಸಾವಿರದ ಇಪ್ಪತ್ತೈದರ ಧನತ್ರಯೋದಶಿಯಂದು ಜ್ಯೋತಿಷಿಗಳು ಸಾಲವನ್ನು ತೆಗೆದುಕೊಳ್ಳುವುದು ಅಥವಾ ಸಾಲವನ್ನು ಕೊಡುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿದ್ದಾರೆ. ಏಕೆಂದರೆ ಈ ದಿನವು ಶನಿಯಿಂದ ಆಡಳಿತವಾಗಿದೆ. ಆದ್ದರಿಂದ ಆರ್ಥಿಕ ಲೇನದೇನಗಳು ದೀರ್ಘಕಾಲೀನ ತಪ್ಪು ಗ್ರಹಿಕೆ ಅಥವಾ ಸಾಲದ ಕಾರಣವಾಗಬಹುದು.
ನೀವು ಯಾವುದೇ ಪಾವತಿಯನ್ನು ಮಾಡಬೇಕಾದರೆ ಧನತ್ರಯೋದಶಿಗಿಂತ ಮೊದಲೇ ಮಾಡಿ. ಬದಲಾಗಿ ದಾನ ಧರ್ಮದ ಕಾರ್ಯಗಳ ಮೇಲೆ ಗಮನ ಕೊಡಿ, ಏಕೆಂದರೆ ಇದು ಶನಿಯನ್ನು ಪ್ರಸನ್ನಗೊಳಿಸುತ್ತದೆ ಮತ್ತು ಧನಧಾನ್ಯವನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗುತ್ತದೆ. ಧನತ್ರಯೋದಶಿಯಂದು ಯಾವ ವಸ್ತುಗಳನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ? ಒಂದು. ಒಣ ಕೊತ್ತಂಬರಿ. ಧನತ್ರಯೋದಶಿಯಂದು ಒಣ ಅಥವಾ ತಾಜಾ ಕೊತ್ತಂಬರಿಯನ್ನು ಖರೀದಿಸುವುದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಧನತ್ರಯೋದಶಿಯಂದು ಕೊತ್ತಂಬರಿಯನ್ನು ಖರೀದಿಸಿ ಲಕ್ಷ್ಮೀದೇವಿಯ ಚರಣಗಳಲ್ಲಿ ಅರ್ಪಿಸಿ. ಇದರಿಂದ ಸಾಧಕನಿಗೆ ಮಾತಾ ಲಕ್ಷ್ಮಿಯ ಕೃಪೆಯು ಲಭಿಸುತ್ತದೆ ಎಂದು ನಂಬಲಾಗಿದೆ. ಲಕ್ಷ್ಮೀದೇವಿಗೆ ಕೊತ್ತಂಬರಿಯನ್ನು ಅರ್ಪಿಸಿದ ನಂತರ ಮರುದಿನ ಅದನ್ನು ಧನದ ಸ್ಥಾನದಲ್ಲಿ ಅಥವಾ ನಿಮ್ಮ ತಿಜೋರಿಯಲ್ಲಿ ಇರಿಸಿಕೊಳ್ಳಬಹುದು. ಇದನ್ನು ಮಾಡುವುದರಿಂದ ಸಾಧಕನಿಗೆ ಧನಲಾಭದ ಯೋಗಗಳು ರೂಪುಗೊಳ್ಳತೊಡಗುತ್ತವೆ. ಎರಡು. ಉಪ್ಪು. ಧನತ್ರಯೋದಶಿಯಂದು ಉಪ್ಪನ್ನು ಖರೀದಿಸುವುದು ಕೂಡ ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಧನತ್ರಯೋದಶಿಯಂದು ರಾಕ್ ಸಾಲ್ಟ್ ಅಂದ್ರೆ ಸೈಂಧವ ಉಪ್ಪು ಖರೀದಿಸುವುದು ಇನ್ನಷ್ಟು ಶುಭವೆಂದು ಹೇಳಲಾಗುತ್ತದೆ. ಇದರಿಂದ ಸುಖ ಸಮೃದ್ಧಿಯ ಯೋಗಗಳು ರೂಪುಗೊಳ್ಳುತ್ತವೆ. ಜೊತೆಗೆ ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿಯಾಗಲು ಕೆಲವು ಉಪಾಯಗಳನ್ನು ಮಾಡಬಹುದು. ಇದಕ್ಕಾಗಿ ಸೈಂಧವ ಉಪ್ಪನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮುಖ್ಯ ದ್ವಾರದ ಪೂರ್ವ ದಿಕ್ಕಿನಲ್ಲಿ ಕಟ್ಟಿಡಿ. ಧನತ್ರಯೋದಶಿಯಂದು ಈ ಉಪಾಯವನ್ನು ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರವೇಶವಾಗುವುದಿಲ್ಲ. ಮೂರು. ಚಿನ್ನ ಮತ್ತು ಬೆಳ್ಳಿ. ಧನತ್ರಯೋದಶಿಯಂದು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಚಿನ್ನ ಅಥವಾ ಬೆಳ್ಳಿಯಿಂದ ಮಾಡಿದ ವಸ್ತುಗಳನ್ನು ಖರೀದಿಸಿ. ಇದರಿಂದ ಸೌಭಾಗ್ಯದಲ್ಲಿ ವೃದ್ಧಿಯಾಗುತ್ತದೆ ಎಂದು ನಂಬಲಾಗಿದೆ. ಜೊತೆಗೆ ಧನತ್ರಯೋದಶಿಯಂದು ಅರಿಶಿನ ಮತ್ತು ಅಕ್ಕಿಯನ್ನು ರುಬ್ಬಿ ಅದರಿಂದ ಪೇಸ್ಟ್ ತಯಾರಿಸಿ ನಿಮ್ಮ ಮುಖ್ಯ ದ್ವಾರದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ರಚಿಸಿ. ಇದರಿಂದ ಮನೆಯಲ್ಲಿ ಧನ ಮತ್ತು ಸಮೃದ್ಧಿಯು ಬರುತ್ತದೆ. ಇದರ ಜೊತೆಗೆ ಭಗವಾನ್ ಕುಬೇರ ಮತ್ತು ಮಾತಾ ಲಕ್ಷ್ಮಿಯ ಪ್ರತಿಮೆಯನ್ನು ತರುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ಉಪಾಯವನ್ನು ಮಾಡುವುದರಿಂದ ಮನೆಯಲ್ಲಿ ಲಕ್ಷ್ಮಿಯ ಆಗಮನವಾಗುತ್ತದೆ ಮತ್ತು ದೇವಿಯ ಕೃಪೆಯಿಂದ ಜೀವನವು ಸಂತೋಷಮಯವಾಗಿರುತ್ತದೆ. ಎಲ್ಲ ಆಸೆಗಳು ಈಡೇರುತ್ತವೆ. ನೀವು ಜೀವನದಲ್ಲಿ ಸಂತೋಷದ ಆಗಮನವನ್ನು ಬಯಸುತ್ತಿದ್ದರೆ ಧನತ್ರಯೋದಶಿಯಂದು ಹಳದಿ ಕವಡೆಯನ್ನು ಮನೆಗೆ ತನ್ನಿ. ಈ ಉಪಾಯವನ್ನು ಮಾಡುವುದರಿಂದ ಧನದಿಂದ ತಿಜೋರಿಯು ಎಂದಿಗೂ ಖಾಲಿಯಾಗುವುದಿಲ್ಲ ಮತ್ತು ಸುಖ ಸಮೃದ್ಧಿಯಲ್ಲಿ ವೃದ್ಧಿಯಾಗುತ್ತದೆ. ಇದರ ಜೊತೆಗೆ ಧನತ್ರಯೋದಶಿಯಂದು ಹಿತ್ತಾಳೆಯ ಪಾತ್ರೆಗಳನ್ನು ಮನೆಗೆ ತರಬೇಕು. ಇದಕ್ಕೆ ವಿಶೇಷ ಮಹತ್ವವಿದೆ. ಈ ದಿನದಂದು ಹಿತ್ತಾಳೆಯ ಪಾತ್ರೆಗಳನ್ನು ತರುವವರ ಮನೆಯಲ್ಲಿ ಧನದ ವೃದ್ಧಿಯಾಗುತ್ತದೆ ಎಂದು ನಂಬಲಾಗಿದೆ. ಜೊತೆಗೆ ತಡೆಯಾದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಮೀನುಗಳು. ಮೀನುಗಳನ್ನು ಸೌಭಾಗ್ಯ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಮನೆಯಲ್ಲಿ ಒಂದು ಆಕ್ವೇರಿಯಂ ಇಡುವುದು ಮತ್ತು ಅದರಲ್ಲಿ ಚಿನ್ನದಂತಹ ಅಥವಾ ಬಣ್ಣದ ಮೀನುಗಳ ಜೋಡಿಯನ್ನು ಇಡುವುದು ಅತ್ಯಂತ ಶುಭವಾಗಿದೆ. ವಿಶೇಷವಾಗಿ ಎರಡು ಮೀನುಗಳ ಜೋಡಿಯು ಪ್ರೀತಿ, ಸಮತೋಲನ ಮತ್ತು ಧನ ಸಂಪತ್ತಿನ ಸೂಚಕವಾಗಿದೆ. ಈ ಉಪಾಯವು ಮನೆಗೆ ಅಲಂಕಾರಿಕ ರೂಪವನ್ನು ನೀಡುವುದರ ಜೊತೆಗೆ ಸಕಾರಾತ್ಮಕತೆಯನ್ನೂ ತರುತ್ತದೆ.
ತುಳಸಿ ಗಿಡ. ತುಳಸಿ ಗಿಡವು ಧಾರ್ಮಿಕವಾಗಿ ಮಾತ್ರವಲ್ಲದೆ ಆರೋಗ್ಯ ಮತ್ತು ವಾತಾವರಣವನ್ನು ಶುದ್ಧಿಗೊಳಿಸುವಲ್ಲಿ ಮಹತ್ವದ್ದಾಗಿದೆ. ತುಳಸಿಗೆ ದಿನನಿತ್ಯ ನೀರು ಹಾಕುವುದು ಮತ್ತು ಅದರ ಪೂಜೆ ಮಾಡುವುದು ಮನೆಯನ್ನು ರೋಗಗಳಿಂದ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ಇದರ ಜೊತೆಗೆ ಆಲದ ಮರ, ಶಮಿ ಮತ್ತು ಮನಿ ಪ್ಲಾಂಟ್ನಂತಹ ಗಿಡಗಳು ಕೂಡ ಶುಭವೆಂದು ಪರಿಗಣಿಸಲಾಗಿದೆ. ಈ ಗಿಡಗಳು ಮನೆಯಲ್ಲಿ ಹಸಿರು ಮತ್ತು ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳುತ್ತವೆ. ಕಸದ ಗುಡಿಸುವ ಕೋಲು. ಧನತ್ರಯೋದಶಿಯಂದು ಕಸದ ಗುಡಿಸುವ ಕೋಲನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಖರೀದಿಸಿದ ಕೋಲು ಮನೆಯಿಂದ ದಾರಿದ್ರ್ಯ ಮತ್ತು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಗಮನದಲ್ಲಿಟ್ಟುಕೊಳ್ಳಿ, ಹೊಸ ಕೋಲನ್ನು ಆ ದಿನವೇ ಬಳಸಬಾರದು. ಬದಲಾಗಿ ಅದನ್ನು ಸ್ವಚ್ಛವಾದ ಸ್ಥಳದಲ್ಲಿ ಎಚ್ಚರಿಕೆಯಿಂದ ಇಟ್ಟುಕೊಳ್ಳಿ. ಈ ಎಲ್ಲ ಮಾಹಿತಿಯನ್ನು ಸಾರ್ವಜನಿಕ ಆಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಒದಗಿಸಲಾಗಿದೆ. ಜ್ಯೋತಿಷ್ಯ ಮತ್ತು ಧರ್ಮದ ಉಪಾಯಗಳು ಮತ್ತು ಸಲಹೆಗಳನ್ನು ನಿಮ್ಮ ನಂಬಿಕೆ ಮತ್ತು ಆಸ್ತಿಯ ಆಧಾರದ ಮೇಲೆ ಅನುಸರಿಸಿ. ಈ ವಿಡಿಯೋದ ಉದ್ದೇಶವು ಕೇವಲ ಒಳ್ಳೆಯ ಸಲಹೆಯನ್ನು ನೀಡುವುದಾಗಿದೆ. ಈ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯ ಹಕ್ಕನ್ನು ಮಾಡುವುದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾ ಲಕ್ಷ್ಮಿ ಎಂದು ಬರೆಯಿರಿ. ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಯಾವಾಗಲೂ ತನ್ನ ಕೃಪೆಯನ್ನು ಇರಿಸಲಿ. ವಿಡಿಯೋದ ಕೊನೆಯ ತನಕ ಜೊತೆಯಾಗಿದ್ದಕ್ಕೆ ಧನ್ಯವಾದಗಳು.